ಸ್ಯಾಂಡಲ್ವುಡ್ನ ಸ್ಟಾರ್ ನಟ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅರೆಸ್ಟ್ ಆಗಿದ್ದಾರೆ. ಎರಡನೇ ಬಾರಿ ಅರೆಸ್ಟ್ ಆಗಿರೋದು. ಇದರ ಹಿಂದೆ ಮುಖ್ಯವಾಗಿರುವಂತಹದ್ದು ಕೇಳಿ ಬರ್ತಾ ಇರುವಂತಹ ಹೆಸರು ಪವಿತ್ರ ಗೌಡ. ಹಾಗಿದ್ರೆ ಈ ಪವಿತ್ರ ಗೌಡ ಯಾರು, ಏನು ಅವ್ರ ಕತೆ ಏನು, ಎಲ್ಲಿಂದ ಬಂದರು, ದರ್ಶನ್ಗೂ ಅವ್ರಿಗೂ ಹೆಂಗೆ ಸ್ನೇಹ ಆಯಿತು, ಸ್ನೇಹ ಪ್ರೀತಿ ಆಯಿತು, ತದನಂತರ ಕಾಂಟ್ರವರ್ಸಿಗಳಾದವು ಅನ್ನೋದನ್ನ ನಾವೀಗ ತಿಳ್ಕೊತಾ ಹೋಗೋಣ. ದರ್ಶನ್ ಅವರ ಜೀವನದಲ್ಲಿ ಸಾಕಷ್ಟು ಗಲಾಟೆಗಳು, ಅವಾಂತರಗಳಾಗಿದ್ದಾವೆ. ಅದೆಲ್ಲದಕ್ಕೂ ಕೂಡ ಆ ಮೂಲ ಹುಡ್ಕೊಂಡೋದ್ರೆ ಆ ಮೂಲ ಪವಿತ್ರ ಹತ್ರ ಹೋಗಿ ನಿಂತ್ಕೋತಾ ಇದೆ. ಈ ಮೊದಲು ದರ್ಶನ್ ಜೈಲ್ ಸೇರಿದ್ದಕ್ಕೂ ಕೂಡ ಪವಿತ್ರನೇ ಒಂದು ಕಡೆ ಒಂದು ಹಿನ್ನೆಲೆಯಲ್ಲಿ ಕಾರಣ. ದರ್ಶನ್ ಮತ್ತೆ ಅವರ ಹೆಂಡತಿ ವಿಜಯಲಕ್ಷ್ಮಿ ದಾಂಪತ್ಯದಲ್ಲಿ ಬಿರುಕು ಉಂಟಾಗುತ್ತೆ. ಅವರಿಬ್ಬರ ನಡುವೆ ಕಲಹಗಳು ಏರ್ಪಡ್ತವೆ, ಗಲಾಟೆಗಳಾಗುತ್ತೆ. ಗಲಾಟೆ ಪೊಲೀಸ್ ಸ್ಟೇಷನ್ ಮೆಟ್ಲೇ ಇರುತ್ತೆ. ದರ್ಶನ್ ತಮ್ಮ ಹೆಂಡತಿ ವಿಜಯಲಕ್ಷ್ಮಿ ಹೊಡೆದ್ರು ಅನ್ನೋ ವಿಚಾರದಲ್ಲಿ ಜೈಲ್ ಸೇರ್ತಾರೆ. ಇದರ ಹಿಂದೆ ಇದ್ದಂತಹದ್ದು ಪವಿತ್ರ ಗೌಡ. ಪವಿತ್ರ ಗೌಡ ದರ್ಶನ್ ಜೀವನದಲ್ಲಿ ಆದಂತಹ ಸಾಕಷ್ಟು ಗಲಾಟೆಗಳಲ್ಲಿ ಕೂಡ ಅದರ ಹಿಂದೆ ಇರುವಂತಹ ಮುಖ್ಯ ಹೆಸರು. ಹಲವಾರು ವರ್ಷಗಳಿಂದ ಅವರ ಜೊತೆಗೆ ಪವಿತ್ರ ಗೌಡ ಇದ್ದಾರೆ. ಪವಿತ್ರ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಹಾಗಿದ್ರೆ ಈ ಪವಿತ್ರ ಗೌಡ ಅವರ ಮೂಲ ಎಲ್ಲಿ ಗೊತ್ತಾ? ಪವಿತ್ರ ಗೌಡ ಬೆಂಗಳೂರು ಗ್ರಾಮಾಂತರ ಪ್ರದೇಶದ ವ್ಯಾಪ್ತಿಯ ತಲಗಟ್ಟಪುರದ ಮೂಲ ನಿವಾಸಿ. ಅವರೀಗ ಸದ್ಯ ಜೆ ಪಿ ನಗರದಲ್ಲಿ, ಬೆಂಗಳೂರಿನ ಜೆ ಪಿ ನಗರದಲ್ಲಿ ವಾಸವಾಗಿದ್ದರು. ಕಾಲೇಜು ದಿನಗಳಲ್ಲಿಯೇ ಕೂಡ ಅವರಿಗೆ ಬಣ್ಣದ ಲೋಕದ ಮೇಲಿನ ಆಸಕ್ತಿ ಹೆಚ್ಚಾಗಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ತಯಾರಿಗಳನ್ನು ಮಾಡ್ಕೊಂಡಿದ್ರು ಕೂಡ. ಮಾಡೆಲಿಂಗ್ ಲೋಕದಲ್ಲಿ ಕಾಲಿಟ್ಟು ಮಿಸ್ ಬೆಂಗಳೂರು ಕೂಡ ಆಗಿದ್ರು ಪವಿತ್ರ ಗೌಡ. ತದನಂತರ ಚಿತ್ರರಂಗದಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡಿ ಮಾಡೆಲಿಂಗ್ಗಳಲ್ಲಿ, ವಸ್ತ್ರವಿನ್ಯಾಸಕಿಗಾಗಿ ಕೂಡ ಕೆಲಸ ಮಾಡ್ತಾರೆ. ನಂತರ ನಟಿಯಾಗಿ ನಟಿಯಾಗಿ ಹಲವಾರು ಚಿತ್ರಗಳಲ್ಲಿ ಪವಿತ್ರ ಗೌಡ ನಟಿಸ್ತಾರೆ. ಈ ನಟನೆಗೂ ಮೊದಲು ಪವಿತ್ರ ಗೌಡ ಸಾಕಷ್ಟು ಜಾಹೀರಾತುಗಳಲ್ಲಿ ಕಾಣಿಸ್ಕೊಳ್ತಾ ಇರ್ತಾರೆ, ರ್ಯಾಂಪ್ ಶೋಗಳಲ್ಲಿ ಹೆಜ್ಜೆ ಹಾಕ್ತಾ ಇರ್ತಾರೆ. ಸಾಕಷ್ಟು ಆ ಬೇಸನ್ನ ಕ್ರಿಯೇಟ್ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ತುಂಬ ಶ್ರಮವನ್ನು ಹಾಕ್ತಾರೆ. ಈ ಹಂತದಲ್ಲಿಯೇ ದರ್ಶನ್ ಅವರ ಸ್ನೇಹ ಆಗತ್ತೆ. ಸ್ನೇಹ ಆದ ನಂತರ ಪವಿತ್ರ ಗೌಡ ಬದುಕಲ್ಲಿ ಮತ್ತೊಂದು ಹಂತ ಅಂದ್ರೆ ಪವಿತ್ರ ಗೌಡ ದರ್ಶನ್ ಜೊತೆಗೆ ಸ್ನೇಹ ಬೆಳೆಸಿ ಆ ಸ್ನೇಹ ಅವರ ಅವರ ಅತ್ಯಾಪ್ತ ಆಗ್ತಾ ಆಗ್ತಾ ಹೋದಾಗೆ ಪವಿತ್ರ ಗೌಡ ತನ್ನ ಎಲ್ಲ ಹಿಂದಿನ ಕೆಲಸಗಳನ್ನ ಸ್ವಲ್ಪ ಬಿಟ್ಟು ಬೇರೆಯದೇ ರೀತಿಯಲ್ಲಿ ಅಂತಂದ್ರೆ ನಟಿಯಾಗಿ, ನಾಯಕ ನಟಿಯಾಗಿ ಕೂಡ ಆಯ್ಕೆ ಆಗ್ತಾರೆ ದರ್ಶನ್ ಅವರ ಇನ್ಫ್ಲೂಯೆನ್ಸ್ ಇಂದ. ಜೊತೆಗೆ ಸಾಕಷ್ಟು ಕಾಂಟ್ರವರ್ಸಿಗಳು ಕೂಡ ಹುಟ್ಕೋತಾ ಹೋಗ್ತವೆ ಪವಿತ್ರ ಗೌಡ ಹೆಸರಿನಲ್ಲಿ. ಇನ್ನು ನಾನು ಮೊದಲೇ ಹೇಳಿದಾಗೆ ಪವಿತ್ರ ಗೌಡ ನಟಿಯಾಗಿಯೂ ಕೂಡ ಗುರುತಿಸ್ಕೋಬೇಕು, ಹೆಸರು ಮಾಡಬೇಕು, ಅಭಿಮಾನಿಗಳನ್ನ ಗಳಿಸಬೇಕು, ಸ್ಯಾಂಡಲ್ವುಡ್ನಲ್ಲಿ ಸ್ಟ್ರಾಂಗ್ ಆಗಿ ನಿಲ್ಬೇಕು ಅನ್ನುವಂತಹ ಅದಮ್ಯ ಆಸೆ ಇಟ್ಕೊಂಡಿದ್ದಂಥವ್ರು. ಹಾಗಾಗಿ ಅವರು ಅಗಮ್ಯ ಅನ್ನುವಂತಹ ಚಿತ್ರದ ಮೂಲಕ ನಿರ್ದೇಶಕ ಉಮೇಶ್ ಗೌಡ ಅವರು ಅದನ್ನ ನಿರ್ದೇಶನ ಮಾಡ್ತಾ ಇದ್ದಂತಹದ್ದು ಅಗಮ್ಯ ಚಿತ್ರದ ಮೂಲಕ ಎಂಟ್ರಿ ಕೊಡ್ತಾರೆ ನಾಯಕ ನಟಿಯಾಗಿ. ಆದರೆ ಆ ಆ ಮೊದಲ ಚಿತ್ರವೇ ಅವರಿಗೆ ಒಂದು ದೊಡ್ಡ ಮಟ್ಟದ ಸೋಲನ್ನ ತಂದುಕೊಡುತ್ತೆ. ಅಂದ್ರೆ ಒಂದು ರೀತಿ ಸೋಲಿನ ಮುಖಾಂತರವೇ ಸ್ಯಾಂಡಲ್ವುಡ್ಗೆ ಪವಿತ್ರ ಗೌಡ ಎಂಟ್ರಿ ಕೊಟ್ಟಂಥದ್ದು. ಅದಕ್ಕೆ ಅದಾದ ನಂತರವೂ ಕೂಡ ತಮಿಳು ಚಿತ್ರರಂಗದಲ್ಲಿ ಹೋಗಿ ನಟಿಸ್ತಾರೆ. ತದನಂತರ ಬಂದು ಛತ್ರಿಗಳು ಸರ್ ಛತ್ರಿಗಳು ಅನ್ನುವಂತಹ ಕನ್ನಡ ಚಿತ್ರದಲ್ಲೂ ಕೂಡ ನಟಿಸ್ತಾರೆ. ನಟಿಸಿ ಸಾಕಷ್ಟು ಅವಕಾಶಗಳಿಗೋಸ್ಕರ ಕಾಯ್ತಾ ಕಾಯ್ತಾ ಅಲದಾಡ್ತಾ ಅಲದಾಡ್ತಾ ಇರುವಾಗಲೇ ಇನ್ನು ಸಾಗುವ ದಾರಿಯಲ್ಲಿ, ಪ್ರೀತಿ ಕಿತಾಬು, ನಂತರ ಬತ್ತಾಸು ಅನ್ನುವ ಚಿತ್ರದಲ್ಲಿ ನಾಯಕ ನಟಿಯಾಗಿ ಕೂಡ ಪವಿತ್ರ ಗೌಡ ನಟಿಸ್ತಾರೆ. ಆದ್ರೂ ಕೂಡ ಯಾವ ಕೂಡ ಹೇಳ್ಕೊಳ್ಳುವಂತಹ ಹೆಸರು ತಂದ್ಕೊಡೋದಿಲ್ಲ, ಹೇಳ್ಕೊಳ್ಳುವಂತಹ ದೊಡ್ಡ ಹೆಸರನ್ನು ಕೂಡ ಅವು ತಂದ್ಕೊಡೋದಿಲ್ಲ. ಆದರೆ ಅವ್ರಿಗೆ ನೆಗೆಟಿವ್ ಹೆಸರು ತಂದ್ಕೊಂಡಂತಂದು ದರ್ಶನ್ ಅವ್ರ ಜೊತೆಗಿನ ಸ್ನೇಹ, ಪ್ರೀತಿ, ಅವ್ರ ಜೊತೆಗೆ ಸಾಕಷ್ಟು ಫೋಟೋಗಳನ್ನು ಅವರು ಶೇರ್ ಮಾಡ್ಕೊಳ್ತಿದ್ದಂಥದ್ದು, ದರ್ಶನ್ ಅವ್ರ ಜೊತೆಗಿನ ಸಂಬಂಧಕ್ಕೆ ಹತ್ತು ವರ್ಷ ಆಯಿತು ಅಂತ ಹೇಳಿ ಅವರು ಪೋಸ್ಟ್ ಹಾಕೊಂಡಿದ್ದು, ಇವೆಲ್ಲವೂ ಕೂಡ ಸಾಕಷ್ಟು ಅವ್ರನ್ನ ಕಾಂಟ್ರವರ್ಸಿಗಳಿಗೆ ಎಳೆತಂದ್ವು. ಅದರ ಮೂಲಕ ಪವಿತ್ರ ಗೌಡ ಮುನ್ನೆಲೆಗೆ ಬಂದರು, ನೆಗೆಟಿವ್ ಆಗಿ ಪ್ರಚಾರವನ್ನ ಪಡ್ಕೊಂಡ್ರು. ಪವಿತ್ರ ಗೌಡ ದರ್ಶನ್ ಇವಿಬ್ ಇವಿಬ್ಬರ ನಡುವಿನ ಸಂಬಂಧಕ್ಕೆ ಸಾಕಷ್ಟು ವಾದ ವಿವಾದ, ಅಭಿಮಾನಿಗಳ ಲೆವೆಲ್ಲೂ ಕೂಡ. ಅಭಿಮಾನಿಗಳು ಹೇಗೆ ಅಂತ ಹೇಳಿದ್ರೆ, ನಮ್ಮ boss D boss D boss ಅವ್ರ ಕುಟುಂಬದಲ್ಲಿ ನೀನು ಯಾಕೆ ಬಿರುಗಾಳಿಯಾಗಿ ಬರ್ತಾ ಇದೆಯಾ, ಅವ್ರ ಕುಟುಂಬದಲ್ಲಿ ಯಾಕೆ ಹುಳಿ ಹಿಂಡೋ ಕೆಲಸ ಮಾಡ್ತಾ ಇದೆಯಾ, ಅವ್ರ ಕುಟುಂಬದಿಂದ ದೂರ ಇರುವ ಅನ್ನೋಂಥ ಮಟ್ಟಕ್ಕೆ ಸಾಕಷ್ಟು ಗಲಾಟೆಗಳು ಅವೆಲ್ಲ ನಡೆದಿದ್ವು. ಇವನ್ ಈಗ ರೇಣುಕಾಸ್ವಾಮಿ ಕೊಲೆಯಾಗಿರೋದು ಕೂಡ ಇದೇ ಕಾರಣಕ್ಕೆ. ಇನ್ನು ಜಗ್ಗುದಾದ ಚಿತ್ರ ಮಾಡಬೇಕಾದ್ರೆ ಮುಖ್ಯವಾಗಿ ಹೇಳ್ತೀನಿ ನಾನೀಗ ಏನು ಅಂತಂದರೆ, ಪವಿತ್ರ ಗೌಡವ್ರಿಗೂ ದರ್ಶನ್ಗೂ ಎಲ್ಲಿ ಸ್ನೇಹ ಆಯಿತು, ಎಲ್ಲಿ ಅವರಿಬ್ಬರು ಸಂಧಿಸಿದ್ರು, ಯಾವಾಗ ಭೇಟಿ ಆಯಿತು ಅನ್ನೋದ್ರ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿ ಇದೆ. ಅದು ಜಗ್ಗುದಾದ ಸಿನಿಮಾ ಚಿತ್ರೀಕರಣ ಆಗ್ತಿದ್ದಂತಹ ಸಂದರ್ಭ. ಆಗ ಪವಿತ್ರ ಗೌಡ ಅವ್ರಿಗೆ ದರ್ಶನ್ ಜೊತೆಗೆ ಸ್ನೇಹ ಆಗತ್ತೆ. ಈ ಸ್ನೇಹ ಮುಂದೆ ಅತ್ಯಾಪ್ತವಾಗ್ತಾ ಹೋಗಿ ಒಬ್ರಿಗೊಬ್ರು ಮಾತಾಡೋದು, ಅವಾಗವಾಗ ಭೇಟಿ ಆಗೋದು, ಇದೆಲ್ಲವಾಗಿ ಆ ಸ್ನೇಹ ಪ್ರೀತಿಗೆ ತಿರುಗುತ್ತೆ ಪ್ರೀತಿಗೆ ತಿರುಗುತ್ತೆ. ಈ ಹಂತದಲ್ಲೂ ಕೂಡ ಪವಿತ್ರ ಗೌಡ ಅವರು ನಾಯಕಿಯಾಗಿ ಸಾಕಷ್ಟು ಪಾತ್ರಗಳಿಗೆ ನನಗೆ ಅವಕಾಶ ಬೇಕು ಅಂತ ಹೇಳಿ ಸುತ್ತಾಡ್ತಾನೂ ಕೂಡ ಇರ್ತಾರೆ. ತದನಂತರ ಈ ಪ್ರೀತಿ ಗಟ್ಟಿಯಾಗಿ ದರ್ಶನ್ ಅವರೊಂದು ಬ್ಯಾಕ್ ಬೋನ್ ಆಗಿ ನಿಂತ ನಂತರ ಅವ್ರು ಆಲ್ಮೋಸ್ಟ್ ಚಿತ್ರರಂಗದಿಂದ ಸ್ವಲ್ಪ ದೂರ ಉಳ್ಕೊಂಡು ಒಂದು ಅಂತರವನ್ನು ಕಾಯ್ಕೊಂಡು ಅವ್ರದೇ ಆದಂತಹ ಒಂದೊಂದು ಬೇರೆ ಬೇರೆ ಬಿಸ್ನೆಸ್ಗಳನ್ನು ಮಾಡಿಕೊಂಡು ಇರ್ತಾರೆ. ಅದಾಗ್ತಾ ಆಗ್ತಾ ಹೋದಾಗೆ ಪವಿತ್ರ ಗೌಡ ಹೆಸರು ಮುನ್ನೆಲೆಗೆ ಬರ್ತಾ ಬರ್ತಾ ಹೋದಾಗೇನೆ ವಿಜಯಲಕ್ಷ್ಮಿ ಅವರು ಅವ್ರ ವಿರುದ್ಧ ಕಂಪ್ಲೇಂಟನ್ನು ಕೊಡ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೋತಾರೆ. ಜೊತೆಗೆ ಅವ್ರಿಗೆ ಬೇರೆ ಮದುವೆ ಆಗಿತ್ತು, ಅವ್ರಿಗೆ ಸಂಜಯ್ ಸಿಂಗ್ ಅನ್ನೋರ್ ಜೊತೆಗೆ ಮದುವೆ ಆಗಿತ್ತು, ಮಗು ಇತ್ತು ಅನ್ನುವಂಥ ಪೋಸ್ಟ್ನು ಕೂಡ ವಿಜಯಲಕ್ಷ್ಮಿ ಅವರು ಹಾಕ್ತಾರೆ. ತೀರಾ ವೈಯಕ್ತಿಕ ಮಟ್ಟಕ್ಕೆ ಸೋಷಿಯಲ್ ಮೀಡಿಯಾಗಳಲ್ಲಿ ಕಿತ್ತಾಟಗಳು, ಪರಸ್ಪರ ನಿಂದನೆಗಳು ಆಗ್ತಾ ಹೋಗ್ಬಿಡ್ತವೆ. ಈ ಇದನ್ನೆಲ್ಲ ಗಮನಿಸ್ತಾ ಇದ್ದಂತಹ ಅಭಿಮಾನಿಗಳು ಸಾಕಷ್ಟು ಕಮೆಂಟ್ ಮಾಡ್ತಾ ಇರ್ತಾರೆ, ಪವಿತ್ರ ಗೌಡ ಪರವಾಗಿ ವಿರುದ್ಧವಾಗಿ ಎಲ್ಲವೂ ಕೂಡ ಆಗ್ತಾ ಇರುತ್ತೆ. ಆಗ ಆದರೆ ಅದೇ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರೇಣುಕಾ ಪ್ರಸಾದ್ ಮಾಡಿರುವಂತಹ ಕಾಮೆಂಟ್ಗೆ ಈಗ ನೋಡಿ ಅವನು ಬಲಿಯಾಗಿರುವಂತಹ ಪ್ರಸಂಗ ಆಗಿರುವಂತಹದ್ದು. ಇನ್ನು ಜೊತೆಗೆ ಇನ್ನೂ ಮುಖ್ಯವಾಗಿ ನಾವು ಪವಿತ್ರ ಗೌಡನ ಬಗ್ಗೆನೇ ಸ್ವಲ್ಪ ಜಾಸ್ತಿ ತಿಳ್ಕೊಳ್ಬೇಕು ಅನ್ನೋದಾದ್ರೆ, ಪವಿತ್ರ ಗೌಡ ಪ್ರಾರಂಭದಿಂದನೂ ಕೂಡ ಪ್ರಾರಂಭದಿಂದ ಯಾವಾಗ ಈ ಪ್ರೀತಿ ಶುರುವಾಯಿತೋ, ಇವರಿಬ್ಬರ ನಡುವೆ ದರ್ಶನ್ ಮತ್ತೆ ಪವಿತ್ರ ಗೌಡ ನಡುವೆ ಒಂದು ಬಾಂಧವ್ಯ ಗಟ್ಟಿ ಆಯ್ತಾ ಹೋಯ್ತೋ, ಆಗೆಲ್ಲ ಕೂಡ ಒಂದು ಸ್ಪಾಂಟೇನಿಯಸ್ ಆಗಿ ಅವಾಗವಾಗ ದರ್ಶನ್ ಜೊತೆಗಿನ ಫೋಟೋ ಹಂಚ್ಕೊಳ್ಳುವಂಥದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಬಗ್ಗೆ ಬರೆಯುವಂಥದ್ದು ಎಲ್ಲವನ್ನು ಕೂಡ ಪವಿತ್ರ ಗೌಡ ಮಾಡ್ಕೊಂಡ್ಬರ್ತಾರೆ. ಈಗ ರೀಸೆಂಟಾಗಿ ದರ್ಶನ್ ಜೊತೆಗಿನ ಸಂಬಂಧಕ್ಕೆ ಹತ್ತು ವರ್ಷಗಳಾಗೋಯ್ತು ಅನ್ನುವಂತಹ ಪೋಸ್ಟನ್ನು ಕೂಡ ಹಾಕಿದ್ರು.
ಅದು ಕುರುಕ್ಷೇತ್ರ ಬಿಡುಗಡೆಯ ಸಂದರ್ಭ. ಆಗ ರಾಜಾರೋಷವಾಗಿ ಪೋಸ್ಟನ್ನು ಮಾಡಿದ್ರು ಪವಿತ್ರ ಗೌಡ. ಆಗಲೂ ಕೂಡ ಸಾಕಷ್ಟು ಒಂದು ಪರ ವಿರೋಧ ಚರ್ಚೆಗಳು ಕೂಡ ಆಗಿದ್ವು. ಪವಿತ್ರ ಗೌಡ ವಿರುದ್ಧವಾಗಿಯೂ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರು. ಅವರ ಕುಟುಂಬದಲ್ಲೂ ಸಾಕಷ್ಟು ಕಲಹಗಳಾಗಿತ್ತು. ದರ್ಶನ್ ಕೂಡ ಇದನ್ನ ಎಲ್ಲೂ ಕೂಡ ಅಷ್ಟು ಇದಾಗಿ ಹೇಳದೆ ಅವರು ಟೇಕ್ it for granted ಅನ್ನೋ ರೀತಿಯಲ್ಲಿ, ಅಂದರೆ ಅವರು ಬಹಿರಂಗವಾಗಿ ಏನು ಅಷ್ಟು ತಲೆ ಕೆಡಿಸ್ಕೊಳ್ಳದೆ ಇರುವ ಹಾಗೆ ಮಾತಾಡ್ತಾ ಅದ್ರ ಮುಖಾಂತರನೇ ಕೂಡ ನಮ್ಮ ಡಿ ಬಾಸ್ ಇರೋದು ಹೇಗೆ, ಡಿ ಬಾಸ್ ನೋಡಿ ಕಲಿಬೇಕು ಅನ್ನುವಂತಹ ಮಾತುಗಳೆಲ್ಲ ಕೇಳಿ ಬರ್ತಾ ಇದ್ವು ಅವರ ಅಭಿಮಾನಿಗಳ ವಲದ ವಲಯದಲ್ಲಿ. ಆದರೆ ಕಟ್ಟ ಕಡೆಯದಾಗಿ ದರ್ಶನ್ ಮತ್ತು ಪವಿತ್ರ ಗೌಡ ನಡುವಿನ ಸಂಬಂಧ, ಅವ್ರಿಗೆ ಏನೋ ಅವರ ಸಂಬಂಧಕ್ಕೆ ಸಂಬಂಧಪಟ್ಟಂಗೆ ಯಾರೋ ಮಾತಾಡ್ದ ಅನ್ನೋ ವಿಚಾರಕ್ಕೆ ಒಂದು ಜೀವ ಬಲಿಯಾಗೋಗಿದೆ, ಒಂದು ಜೀವ ಬಲಿಯಾಗೋಗಿದೆ. ಇನ್ನು ವಿಜಯಲಕ್ಷ್ಮಿ, ಪವಿತ್ರ ಅವರು ಕೂಡ ಸಾಕಷ್ಟು ಫೈಟ್ಗಳನ್ನ ಮಾಡ್ಕೊಂಡ್ ಬರ್ತಿದ್ರು. ಅದೇ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಒಂದು ಬಾರಿ ಜೈಲು ಮೆಟ್ಲನ್ನು ಕೂಡ ಹತ್ತು ಬಂದಿದ್ರು ಇದೇ ದರ್ಶನ್. ಈಗ ಎರಡನೇ ಬಾರಿಗೆ ಅವರು ಜೈಲು ಮೆಟ್ಲು ಹತ್ತಿದ್ದಾರೆ. ಪವಿತ್ರ ಗೌಡ ಕೂಡ ಜೈಲು ಮೆಟ್ಲನ್ನ ಹತ್ತಿದ್ದಾರೆ. ವಿಚಾರಣೆ ನಡೀತಾ ಇದೆ. ಕೋರ್ಟು ಈ ಬಗ್ಗೆ ಆಲ್ರೆಡಿ ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ನೀಡಿದೆ, ಕಸ್ಟಡಿಯಲ್ಲಿದ್ದಾರೆ, ವಿಚಾರಣೆಗಳು ಕೂಡ ನಡೀತದೆ. ಆದರೆ ಪವಿತ್ರ ಗೌಡ ಒಂದು ಮಾಡೆಲಿಂಗ್ ಆಗಬೇಕು ಅಂತ ಕನ್ಸು ಕಟ್ಕೊಂಡಿದ್ದಂತಹ ಹುಡುಗಿ, ಹಾಗೆ ಆ ಕ್ಷೇತ್ರದಲ್ಲಿ ಮುಂದುವರಿತಾ ಮುಂದುವರಿತಾ ದರ್ಶನ್ ಅವರ ಒಂದು ಸ್ಯಾಂಡಲ್ವುಡ್ನ ಸ್ಟಾರ್ ನಟ ದರ್ಶನ್ ಅವರ ಒಂದು ಆಪ್ತ ಬಳಗಕ್ಕೆ ಬರ್ತಾರೆ. ಆಪ್ತ ಬಳಗಕ್ಕೆ ಬಂದ ನಂತರ ಅವರ ಅವರ ಸ್ನೇಹ ಮತ್ತಷ್ಟು ಗಟ್ಟಿಯಾಗ್ತಾ ಗಟ್ಟಿಯಾಗ್ತಾ ಅದು ಪಿರಿ ಪ್ರೀತಿಗೆ ತಿರುಗುತ್ತೆ. ಆ ಪ್ರೀತಿಯೇ ಇವತ್ತು ಅವ್ರನ್ನ ಕೋರ್ಟ್ ಕಟಕಟೆಗೂ ಹತ್ತಿ ನಿಲ್ಲಿಸಿದೆ.